Hello hi friends, welcome back to channel. ನಾನು Veena Itagi. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂದ್ಕೊಂಡು ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಏನಂದ್ರೆ ಈರುಳ್ಳಿ ರೈಸ್ ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿರಿ, ಈರುಳ್ಳಿ ರೈಸಿಗೆ ನಾನು ಆರರಿಂದ ಎಂಟು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಹಂಗೆ ನಾನು ಸ್ವಲ್ಪ ಒಂದು ಮೂರರಿಂದ ನಾ ನಾಲ್ಕು ಪೀಸ್ ಹಸಿ ಶುಂಠಿ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಹಸಿ ಶುಂಠಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಒಂದು ದೊಡ್ಡ ಟಮಾಟಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಎರಡು ದೊಡ್ಡ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಮಿಕ್ಸಿ ಮಾಡ್ಕೊಂಡೀನಿ. ಈ ಥರ ಮಸಾಲೆ ರೆಡಿ ಆಗೈತೆ ರೀ. ನೋಡಿರಿ, ಈಗ ನಾನು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ನಾನು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ರೀ. ಈ ಥರ ನಾವು ರೈಸ್ ಮಾಡೋದ್ರಿಂದ ತುಂಬ ಟೇಸ್ಟಿಗೂ ಬರುತ್ತೆ ರೀ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಏನೂ ತರಕಾರಿ ಇಲ್ಲ ಅಂದಾಗ ನಾವು ಈ ಥರ ರೈಸ್ ಮಾಡ್ಬೋದು ರೀ. ಈಗ ನೋಡಿರಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ ನಾನು. ಯಾಕೆ ಮನೆಯಲ್ಲಿ ತರಕಾರಿ ಅದು ಇಲ್ಲ ಇದು ಇಲ್ಲ ಅನ್ನೋದ್ಕಿಂತ ಇದ್ದಿದ್ರಲ್ಲೇನ ನಾವು ಮಾಡ್ಬೋದು. ಯಾಕೆ ನನ್ನ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಅದು ಎಲ್ಲ ಖಾಲಿ ಆಗೈತೆ ರೀ. ಈ ಮಕ್ಳಿಗೆ ಏನಾರ ಒಂದು ಮಾಡಿಕೊಡ್ಲೇಬೇಕು ರೀ. ಯಾಕೆ ಬೆಳಗಾತು ಅಂದ್ರೆ ಸಂಜೆ ತನಕ ಏನು ಮಾಡಿಕೊಡ್ಬೇಕು ಅದೊಂದು ಟೆನ್ಷನ್ ಇರುತ್ತೆ ರೀ ಹೆಣ್ಮಕ್ಳಿಗೆ. ಹಂಗಾಗಿ ನಾವು ಇರೋದ್ರಲ್ಲೇನ ಅಡ್ಜಸ್ಟ್ ಮಾಡಿಕೊಂಡು ಏನು ಬೇಕಾದ್ರೂ ಮಾಡ್ಬೋದು ರೀ. ಈಗ ನೋಡಿರಿ, ನಾನು ಒಂದು ಪಲಾವ್ ಎಲೆ ಹಾಕ್ಕೊಂಡೇನಿ ರೀ. ಪಲಾವ್ ಎಲೆ ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ರೀ, ಘಮ ಘಮ ಅಂಥೇಳಿ. ಒಂದು ಐದರಿಂದ ಆರು ಕರಿಬೇವು ಹಾಕ್ಕೋತೀನಿ ರೀ ನಾನು. ಐದರಿಂದ ಆರು ಎಲೆ ಆದ್ರೆ ಸಾಕು ರೀ, ರಗಡ ಆತು ರೀ. ನಾ ಮಾಡು ಎಷ್ಟು ಮಂದಿಗೆ ಆಗುತ್ತಂದ್ರೆ ನಾ ಮಾಡಾತಿದ್ದು ಇಬ್ಬರಿಂದ ಮೂರು ಜನ ಹೊಟ್ಟೆ ತುಂಬ ಊಟ ಮಾಡ್ಬೋದು ರೀ. ಅಷ್ಟು ಮಾಡ್ಕೊಳತ್ತೀನಿ. ಈಗ ನೋಡಿರಿ, ನಾ ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಫ್ರೈ ಮಾಡ್ಕೋತೀನಿ ರೀ. ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಪೂರ ಒತ್ತಬಾರ್ದು ರೀ ಅದು. ಸ್ವಲ್ಪ ಕಲರ್ ಬ್ರೌನ್ ಕಲರ್ ಬರುವರೆಗೂ ಫ್ರೈ ಮಾಡ್ತಾ ಇರ್ಬೇಕು ರೀ. ಒಂದು ಸಲ ನೀವು ಈ ಥರ ಟ್ರೈ ಮಾಡಿರಿ. ಮಕ್ಕಳು ಒಂದು ಪ್ಲೇಟ್ ರೈಸ್ ತಿನ್ನೋರು ಎರಡು ಬೇಡ ಮೂರು ಪ್ಲೇಟ್ ಕೊಟ್ಟರು ತಿನ್ನಷ್ಟು ಇಷ್ಟಪಡ್ತಾರೆ ರೀ. ಈಗ ನೋಡಿರಿ, ಉಳ್ಳಾಗಡ್ಡಿ ಫ್ರೈ ಆಗೈತಿ. ನಾನು ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ನಾನು ಈಗ ಧನ್ಯನ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಟೇಸ್ಟ್ ಮಾತ್ರ ಭಾಳ ಡಿಫ್ರೆಂಟ್ ಬರುತ್ತೆ ರೀ. ನಾನು ಇದು ಫಸ್ಟ್ ಟೈಮ್ ನೋಡಿದ್ದೀನಿ ರೀ, ಮಾಡೀನಿ ರೀ. ಯಾಕಂದ್ರೆ ನಾನು ಒಬ್ಬರ ನಮ್ಮ ರಿಲೇಷನ್ನ ಮನೆಗೆ ಹೋಗಿದ್ದೀನಿ ರೀ. ಅವ್ರು ಮಾಡಿದ್ದನ್ನು ನಾನು ನೋಡ್ಕೊಂಬಂದು ಮಾಡಿ ನಿಮ್ಗೆ ತೋರ್ಸಾತ್ತೀನಿ ರೀ. ಈಗ ನೋಡಿರಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಗರಂ ಮಸಾಲ ನಿಮ್ಮ ಮನೇಲಿ ಇರುವಂಥ ಯಾವ ಮಸಾಲ ಬೇಕಾದ್ರೂ ನೀವು ಹಾಕ್ಕೋಬೋದು. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ನೀವು ಎಷ್ಟು ಮಾಡ್ತೀರಿ ಅದ್ರ ಮೇಲೆ ನೋಡಿಕೊಂಡು ಉಪ್ಪು ಹಾಕ್ಕೋರಿ. ಈಗ ನೋಡಿರಿ, ನಾನು ಆಗಲೇ ಮಿಕ್ಸಿ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಅದು ಪೂರ ವ ಈರುಳ್ಳ್ಯಾಗ ಮಿಕ್ಸ್ ಆಗುವರೆಗೂ ಕಲಸ್ಬೇಕು ರೀ. ಒಂದು ಸಲ ನೀವು ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅನ್ಸತ್ತೆ ರೀ. ಈಗ ನೋಡಿರಿ, ನಾನು ಜಾರಿನೊಳಗೆ ಇನ್ನೊಂದು ಸ್ವಲ್ಪ ಉಳ್ದಿತ್ತು ರೀ. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಅದನ್ನು ಕೂಡ ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗೇನಿದು ಮಿಕ್ಸ್ ಮಾಡತ್ತೀವಲ್ಲ ರೀ, ಇದು ಹಸಿ ವಾಸನೆ ಹೋಗೋದು ಹೆಂಗೆ ಗೊತ್ತಾಗುತ್ತೆ ಅಂದ್ರೆ ಅದೆಲ್ಲ ಕ ನೀರಿನಂಶ ಎಲ್ಲ ಹೋಗಿ ಎಣ್ಣೆ ಬಿಡೋದು ಕಾಣ್ತೈತೆ ನೋಡಿರಿ. ಎಣ್ಣೆ ಬಿಡು ಪೂರ್ಣ ಯಾವಾಗ ನೀರಿನ ಅಂಶ ಹೋಗುತ್ತೆ ನೋಡಿರಿ, ಆವಾಗ ಹಸಿ ವಾಸನೆ ಎಷ್ಟು ಇಲ್ಲ ಅಂತ ಗೊತ್ತಾಗತ್ತೆ ರೀ. ಈಗ ನೋಡಿರಿ, ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗೈತೆ ರೀ. ಅದ ಬೇಕು ಇದು ಬೇಕು ಅನ್ನೋದ್ಕಿಂತ ನಾವು ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಂದ್ರೆ ನಮ್ಮ ಮನೇಲಿ ಇರೋದು ತರಕಾರಿ ಏನೂ ಇಲ್ಲದೆ ಇದ್ರೂ ನಡಿತೈತೆ ರೀ. ಏನು ಬೇಕಾದ್ರೂ ಮಾಡ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು ರೀ. ನಾವು ಅದು ಇಲ್ಲ ಇದು ಇಲ್ಲ ಅನ್ನೋದ್ಕಿಂತ ಇದ್ದಿದ್ರೊಳಗೆ ಅಡ್ಜಸ್ಟ್ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಆದಷ್ಟು ಎಣ್ಣೆ ಬಿಡಾಕತೈತ್ರಿ ಪೂರ. ನೋಡಿರಿ, ಈ ಥರ ಎಣ್ಣೆಲ್ಲ ಹೆಂಗೆ ಬಿಟ್ಕೊಂಡೈತ್ರಿ. ಆಗಲೇ ನಾ ಹಾಕಿದಾಗ ಸ್ವಲ್ಪ ನೀರಿನ ಅಂಶ ಕಾಣ್ತಿತ್ತು ರೀ. ಈಗ ಆಲ್ಮೋಸ್ಟ್ ಎಲ್ಲ ನೀರಿನ ಅಂಶ ಪೂರ್ಣ ಹೋಗೈತ್ರಿ. ನಾನು ಮಧ್ಯಾಹ್ನನ ಅನ್ನ ಮಾಡ್ಕೊಂಡಿದ್ದು ಅನ್ನ ಉಳ್ದಿತ್ತು ರೀ. ಯಾಕೆ ಇದ್ರೊಳಗೆ ಬಿಸಿ ಅನ್ನೋದಕ್ಕಿಂತ ಆರಿದ ಅನ್ನ ಇದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ರೀ. ನಾನು ಮಧ್ಯಾಹ್ನ ಅನ್ನ ಉಳ್ದಿತ್ತು ರೀ, ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಸ್ವಲ್ಪ ಹಸಿ ಕೊತ್ತಂಬರಿನ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಯಾಕಂದ್ರೆ ನನ್ನ ವಿಡಿಯೋ ನಿಮ್ಗೆ ತಲುಪಿದ ತಕ್ಷಣ ನಿಮ್ಗೆ ಇಷ್ಟ ಆದ್ರೆ ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮನಸ್ಸು ಬರುತ್ತೆ. ನೀವು ನೋಡಿ ಅದಕ್ಕೇನು ರಿಪ್ಲೈ ಮಾಡಲಿಲ್ಲ ಅಂದ್ರೆ ಯಾಕೆ ಬಿಡಪ್ಪ ವಿಡಿಯೋ ಮಾಡೋದು ಅನಿಸ್ಬಿಡ್ತೈತ್ರಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ನಿಮ್ಗೆ ಇನ್ನೂ ಇಷ್ಟ ಆತಂದ್ರೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಈಗ ನೋಡಿರಿ, ಪೂರ್ಣ ಇದು ರೆಡಿ ಆತ್ರಿ. ನಾನು ಒಂದು ಬೌಲ್ಗೆ ಹಾಕ್ಕೊಳತ್ತೇನೆ ರೀ. ರುಚಿ ಮಾತ್ರ ಡಿಫ್ರೆಂಟ್ ಇರುತ್ತೆ ರೀ. ಒಂದು ಸಲ ನೀವು ಟ್ರೈ ಮಾಡಿರಿ, ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿರಿ, ಕೊಡಿರಿ ಮಾಡಿ. ಅವರು ಮತ್ತಷ್ಟು ನಿಮ್ಗೆ ಬೇಕು ಬೇಕು ಅಂತ ಕೇಳ್ತಾರೆ. ಮಕ್ಳು ಊಟ ಮಾಡಲ್ಲ ಅದು ಇದು ನಾವು ಅಂದ್ಕೊಂಡಿರ್ತೀವಲ್ಲ ರೀ, ಈ ಥರ ವೆರೈಟಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ನೀವು ಸಪೋರ್ಟ್ ಮಾಡ್ತೀರಿ ಅಂತ ಬಹಳ ಬಹಳ ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.